Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ನೀನೇ ನನ್ನ ಒಲವು. ಅದು ಫೆಬ್ರವರಿ ಹದಿನಾಲ್ಕು, ಪ್ರೇಮಿಗಳ ದಿನ. ಕೈತುಂಬ ಕೆಂಪು ಗುಲಾಬಿ ಹೂಗಳನ್ನಿಡಿದಿದ್ದ ಸಂಜಯ್ ಗೆಳೆಯ ಜೀವನ ಜೊತೆ ಮೆಡಿಕಲ್ ಕಾಲೇಜ್ ಒಂದರ ಗೇಟಿನ ಬಳಿ ನಿಂತು ತನ್ನ ಮನದರಸಿಯ ಬರುವಿಕೆಗಾಗಿ ಕಾಯುತ್ತಾ ನಿಂತಿದ್ದ. ಲೋ ಮಗ, ಏನು ನಿನ್ನ ಅವಸ್ಥೆ? ನಾನು ಮೂರು ವರ್ಷದಿಂದ ನೋಡ್ತಾನೆ ಇದ್ದೀನಿ. ದಿನ ಕಾಲೇಜ್ ಶುರುವಾಗೋ ಹೊತ್ತಿಗೆ ಇಲ್ಲಿ ಬಂದು ನಿಲ್ತೀಯ. ಅವಳು ಸಹ ಬರ್ತಾಳೆ. ಇಬ್ಬರೂ ಮುಖ ಮುಖ ನೋಡ್ತೀರಾ, ನಗ್ತೀರಾ. ಅವಳು ಅವಳ ಪಾಡಿಗೆ ಹೋಗ್ತಾಳೆ, ನೀನ್ ನಿನ್ ಪಾಡಿಗೆ ಗಾಡಿ ಹತ್ತಿ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಆಫೀಸ್ನ ದಾರಿ ಹಿಡಿತೀಯ. ನಿಮ್ಮಿಬ್ಬರ ಈ ಕಹಾನಿಯ ಮಧ್ಯೆ ನನ್ನನ್ ಬೇರೆ ದಿನಾ ಇಲ್ಲಿಗೆ ಹೇಳ್ಕೊಂಡು ಬರ್ತೀಯ. ನೋಡಪ್ಪ, ಆದದ್ದಾಗ್ಲಿ, ಇವತ್ತು ಧೈರ್ಯ ಮಾಡಿ ನಿನ್ನ ಪ್ರೀತಿನ ಆ ಹುಡುಗಿ ಹತ್ರ ಹೇಳ್ಕೊ. ಇಲ್ಲ ಅಂದ್ರೆ ನಾನಂತೂ ಇನ್ಯಾವತ್ತೂ ನಿನ್ ಜೊತೆ ಬರಲ್ಲ ಎಂದ ಅಸಮಾಧಾನದಿಂದ ಜೀವನ್. ಲೋ ಲೋ ಮಗ, ನೀನೇ ಹಿಂಗಂದ್ರೆ ಹೆಂಗೋ? ನೀನ್ ನನ್ನ ಜೊತೆ ಇದ್ರೆ ನನಗೆ ಏನೋ ಒಂಥರ ಧೈರ್ಯ ಕಣೋ. ಇವತ್ತು ಬೇರೆ ಫೆಬ್ರವರಿ ಹದಿನಾಲ್ಕು, ಅದೇನೇ ಆಗ್ಲಿ ಇವತ್ತು ನನ್ನ ಪ್ರೀತಿನ ಅವಳತ್ರ ಹೇಳ್ಕೊಂಡೇ ಹೇಳ್ಕೊತೀನೋ, ಪಕ್ಕಾ ಕಾನ್ಫಿಡೆಂಟ್, ಸರಿನಾ ಎಂದ ಸಂಜಯ್ ತನ್ನ ಬುಲೆಟ್ನ ಕನ್ನಡಿಯಲ್ಲಿ ಮುಖವನ್ನು ನೋಡಿಕೊಂಡು ತಲೆಯ ಕೂದಲನ್ನು ಸರಿಪಡಿಸಿಕೊಳ್ಳುತ್ತಿದ್ದ. ಲೋ ಸಂಜಯ್, ಅಲ್ನೋಡು, ನಿನ್ನ ಹುಡುಗಿ ಬರ್ತಾ ಇದ್ದಾಳೆ. ಹೇಗೋ ನಿನ್ನ ಪ್ರೀತಿನ ಇವತ್ತು ಅವಳಿಗೆ ಹೇಳ್ಬಿಡು ಎಂದು ಅವನನ್ನು ಹುರಿದುಂಬಿಸಿ ಕಳುಹಿಸಿದ್ದ ಜೀವನ್. ಕೈಯಲ್ಲಿ ಗುಲಾಬಿ ಹೂಗಳನ್ನು ಹಿಡಿದು ತಮ್ಮಿಬ್ಬರ ಹಿಂದೆಯೇ ಬರುತ್ತಿದ್ದ ಸಂಜಯ್ನನ್ನು ನೋಡಿದ ಲತಾ, ಲೇ ಸನ್ನಿಧಿ, ಅಲ್ನೋಡೆ ನಿನ್ನ ಹುಡುಗನ್ನ. ಇವತ್ತು ಅವನ್ ಬರ್ತಿರೋ ಜೋಶ್ ನೋಡಿದ್ರೆ ಗ್ಯಾರಂಟಿ ನಿನ್ನತ್ರ ಅವನ ಪ್ರೀತಿನ ಹೇಳ್ಕೊಂಡೇ ಹೇಳ್ಕೋತಾನೆ ನೋಡ್ತೀರೋ ಎಂದು ನಕ್ಕಳು ಲತಾ. ರೀ ರೀ ಮೇಡಮ್, ಸ್ವಲ್ಪ ನಿಂತ್ಕೊಳ್ಳಿ ಎಂದವನ ಕಡೆ ಹಿಂದಿರುಗಿ ನೋಡಿದ ಸನ್ನಿಧಿ, ಏನ್ರಿ ನಿಮ್ಮ ಪ್ರಾಬ್ಲಮ್ಮು ಎಂದಳು ವಾರೆಗಣ್ಣಿನಲ್ಲಿ ನೋಡುತ್ತಾ. ರೀ ಮೇಡಮ್, ನೀವೇ ನನ್ನ ದೊಡ್ಡ ಪ್ರಾಬ್ಲಮ್ ಕಣ್ರಿ. ದಿನಾ ರಾತ್ರಿ ಮಲ್ಕೊಂಡ್ರೆ ಕನಸು ಬೀಳುತ್ತೆ, ಆ ಕನಸಿನ ತುಂಬ ನೀವೇ ಇರ್ತೀರಾ. ಬೆಳಗ್ಗೆ ಎದ್ದು ಕನ್ನಡಿ ನೋಡಿಕೊಂಡರೆ ನನ್ನ ಮುಖ ಕಾಣಿಸೋ ಬದಲು ಅಲ್ಲೂ ಮುದ್ದು ಮುದ್ದು ಮುಖಾನೇ ಬಂದು ಕಾಡುತ್ತೀರಿ. ಮತ್ತೆ ಊಟ ಮಾಡೋಣ ಅಂತ ತಟ್ಟೆ ಮುಂದೆ ಕೂತ್ರೆ ಅಲ್ಲೂ ನೀವೇ ಕಾಣ್ತೀರಾ. ಬಾನಲ್ಲೂ ನೀವೇ, ಭುವಿಯಲ್ಲೂ ನೀವೇ ಆಗೋಗಿದ್ದೀರಿ ಕಣ್ರಿ. Really I love you. ನಿಮ್ಮಿಂದೆ ಮೂರು ವರ್ಷದಿಂದ ಸುತ್ತಾಡ್ತಾನೆ ಇದ್ದೀನಿ, ಅದು ನಿಮಗೂ ಗೊತ್ತು. Please accept my love. ಅವಳ ಮುಂದೆ ಮಂಡಿಯೂರಿ ಕುಳಿತು ಗುಲಾಬಿಯ ಬೊಕ್ಕೆಯನ್ನು ಮುಂದಿಡಿದ. ಅವನ ಪ್ರೀತಿಯ ಪರಿಗೆ ಏನೇಳಬೇಕೆಂದು ತೋಚದ ಸನ್ನಿಧಿ, ನೋಡಿ, ನನಗೆ ನೀವಂದ್ರೆ ತುಂಬ ಇಷ್ಟ. ಇವತ್ತೇ ಮನೆಗೆ ಬಂದು ಅಪ್ಪನ ಜೊತೆ ಮಾತಾಡಿ, ಅವರು ನಿಮ್ಮನ್ನು ಒಪ್ಕೊಂಡ್ರೆ ನನ್ನದೇನೋ ಅಭ್ಯಂತರ ಇಲ್ಲ ಎಂದು ನಾಚುತ್ತಾ ಅಲ್ಲಿಂದ ಓಡಿದ್ದಳು. ಅವಳು ಹೋದ ದಿಕ್ಕನ್ನೇ ದಿಟ್ಟಿಸುತ್ತಾ, ಲೋ ಮಗ, ಕೊನೆಗೂ ಸಂಜಯ್ ಗೆದ್ದ ಕಣ ಎಂದು ಖುಷಿಯಲ್ಲಿ ಜೀವನನ್ನು ಮೇಲೆತ್ತಿ ಕುಣಿದಾಡಿದ್ದ ತನ್ನ ಹುಡುಗಿ ತನ್ನ ಸ್ವಂತವಾದ ಖುಷಿಯಲ್ಲಿ. ಅಂತೂ ಅವರಿಬ್ಬರ ಮನೆಗಳಲ್ಲಿ ಹಿರಿಯರನ್ನು ಒಪ್ಪಿಸಿ ಮದುವೆಯಾಗುವಲ್ಲಿ ಯಶಸ್ಸು ಕಂಡಿತ್ತು ಸಂಜಯ್ ಸನ್ನಿಧಿರ ಜೋಡಿ. ತನ್ನ ಪ್ರಿಯತಮೆಯನ್ನು ತನ್ನ ಮನೆ ಮನದೊಡತಿಯನ್ನಾಗಿ ಮಾಡಿಕೊಂಡಿದ್ದ ಸಂಜಯ್ ಸಂತಸದಲ್ಲಿ ಸಂಭ್ರಮಿಸಿದ್ದ. ಮದುವೆಯಾದ ಹೊಸದರಲ್ಲಿದ್ದ ನವವಧುವರರು ತಿಂಗಳುಗಳ ಕಾಲ ಮಧುಚಂದ್ರದ ಮತ್ತಿನಲ್ಲಿ ಕಾಲ ಕಳೆದಿದ್ದರು. ಅವಳಿಗಿಷ್ಟವಾದ ರೋಡ್ ಪಾನಿಪುರಿ ತಿನ್ನಿಸುವುದು, ವೀಕೆಂಡ್ ಬಂದರೆ ಸಾಕು ಅವಳಿಷ್ಟಪಟ್ಟ ಜಾಗಕ್ಕೆ ಲಾಂಗ್ ಡ್ರೈವ್ ಹೋಗುವುದು, ತನ್ನ ಮೆಚ್ಚಿನ ಮಡದಿಗೆ ತಾನೇ ಬಟ್ಟೆಗಳನ್ನು ಆರಿಸಿಕೊಡಿಸುವುದನ್ನು ಮಾಡುತ್ತಿದ್ದ ಸಂಜಯ್ ಅವಳನ್ನು ಅತಿ ಮುದ್ದಿನಿಂದ ನೋಡಿಕೊಳ್ಳುತ್ತಿದ್ದ. ಸನ್ನಿಧಿಯಳಂತೂ ಅವನ ಪ್ರೇಮದ ಅಮಲಿನಲ್ಲಿ ಕರಗಿ ಹೋಗಿದ್ದಳು. ಬಹುಶಃ ನನಗಿಂತ ಖುಷಿಯಾಗಿರುವ ವ್ಯಕ್ತಿ ಈ ಪ್ರಪಂಚದಲ್ಲೇ ಯಾರೂ ಇಲ್ಲ ಎಂದು ಸಂಭ್ರಮಿಸಿದ್ದಳು. ಮದುವೆಯಾಗಿ ತಿಂಗಳುಗಳು ಕಳೆದರೂ ಮನೆಯಲ್ಲೇ ಇದ್ದ ಸನ್ನಿಧಿಳಿಗೆ, ಚಿನ್ನ, ಈ ವರ್ಷ ನಿನ್ನ ಕಾಲೇಜ್ ಮುಗೀತಲ್ವಾ, ಯಾವುದಾದರೂ ಆಸ್ಪತ್ರೆಯಲ್ಲಿ ಡ್ಯೂಟಿಗೆ ಜಾಯಿನ್ ಆಗು, ನಿಂಗೂ ಮನೆಯಲ್ಲಿ ಒಬ್ಬಳೇ ಇದ್ದು ಬೋರಲ್ವಾ ಎಂದ ಆಫೀಸ್ಗೆ ರೆಡಿಯಾಗುತ್ತಿದ್ದ ಸಂಜಯ್. ಅವನ ಕುತ್ತಿಗೆಗೆ ಟೈ ಕಟ್ಟುವುದರಲ್ಲಿ ನಿರತಳಾಗಿದ್ದ ಸನ್ನಿಧಿ, ಹೋ ಸಂಜಯ್, ನನಗೆ ಅದ್ಯಾವುದರಲ್ಲೂ ಇಂಟ್ರೆಸ್ಟೇ ಇಲ್ಲ. ನಾನೊಬ್ಬಳು ಆದರ್ಶ ಗೃಹಿಣಿಯಾಗೋಕೆ ಇಷ್ಟಪಡ್ತೀನಿ. ನಿಮಗೆ ಸರಿಯಾದ ಟೈಮಿಗೆ ತಿಂಡಿ ಮಾಡಿಕೊಡೋದು, ಆಫೀಸ್ಗೆ ಕಳುಹಿಸೋದು, ನೀವು ಆಫೀಸ್ನಿಂದ ಬಂದ ತಕ್ಷಣ ರುಚಿಯಾಗಿ ಏನಾದರೂ ಮಾಡಿಕೊಡೋದು, ಇದರಲ್ಲೇ ನನಗೆ ಖುಷಿ ಹೆಚ್ಚು. ಒಬ್ಬ ಆದರ್ಶ ಪತ್ನಿ ತನ್ನ ಗಂಡನನ್ನು ಹೇಗೆ ನೋಡ್ಕೋತಾಳೆ ಆ ರೀತಿ ನೋಡ್ಕೋತೀನಿ ನಿಮ್ಮನ್ನ ಎಂದಳು ಅವನ ಕಡೆ ಕಣ್ಣು ಮಿಟುಕಿಸುತ್ತಾ. ಅವನನ್ನು ಕಳುಹಿಸಿಕೊಟ್ಟು ಖುಷಿಯಲ್ಲಿ ಕುಣಿದಾಡುತ್ತಾ ಒಳಗಡೆ ಬಂದವಳ ಫೋನ್ ರಿಂಗಣಿಸಿತ್ತು. ಖುಷಿಯಲ್ಲಿ ಕಿವಿಗಿಟ್ಟು ಹಲೋ ಎಂದವಳ ಸಂತಸದ ಧ್ವನಿಯನ್ನು ಗ್ರಹಿಸಿದ ಲತಾ, ಏನಮ್ಮ ಇಷ್ಟೊಂದು ಸಂತೋಷದಲ್ಲಿದ್ದೀಯಾ, ಡ್ಯೂಟಿಗೆ ಜಾಯಿನ್ ಆಗಲ್ವಾ ಎಂದಿದ್ದಳು. ಇಲ್ವೇ, ನಾನೇನಾದರೂ ಡ್ಯೂಟಿಗೆ ಜಾಯಿನ್ ಆದರೆ ಸಂಜಯ್ಗೆ ಊಟ ತಿಂಡಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಹೊರಗಡೆ ತಿಂದರೆ ಅವನಿಗೆ ಇನ್ಫೆಕ್ಷನ್ ಆಗುತ್ತೆ. ಹೇ ಲತಾ, ನಿನಗೆ ಗೊತ್ತಾ ನನ್ನ ಸಂಜಯ್ ನನ್ನನ್ನು ಅದೆಷ್ಟು ಚೆನ್ನಾಗಿ ನೋಡ್ಕೋತಾನೆ ಅಂತ? ಒಂದು ವೇಳೆ ಅವನೇನಾದರೂ ಮನೆಯಲ್ಲಿದ್ದರೆ ಮುಗೀತು ಕತೆ, ಒಂದು ನಿಮಿಷ ಕೂಡ ಉಸಿರಾಡೋಕೆ ಬಿಡುವುದಿಲ್ಲ ನನಗೆ. ನನಗಂತೂ ಅವನನ್ನು ಒಂದು ಸೆಕೆಂಡ್ ಕೂಡ ಬಿಟ್ಟಿರೋಕ್ಕಾಗಲ್ಲ ಗೊತ್ತಾ ಎಂದಳು ನಸುನಾಚಿಕೆಯಲ್ಲಿ. ಅವಳ ಮಾತುಗಳನ್ನು ಕೇಳಿದ ಲತಾ, ಹೋ ಹೋ, ನಮ್ಮ ರಾಣಿಯವರು ಸಂಜಯ್ ಮಹಾಪ್ರಭುಗಳ ಪ್ರೇಮದ ನಶೆಯಲ್ಲಿದ್ದಾರೆ ಅಂದ ಹಾಗಾಯ್ತು. ಸರಿನಮ್ಮ, ನೀವಿಬ್ರೂ ಹೀಗೆ ಸದಾಕಾಲ ಜೊತೆಯಾಗಿರಿ, ಗಾಡ್ ಬ್ಲೆಸ್ you ಎಂದು ಫೋನ್ ಕಟ್ ಮಾಡಿದಳು ಲತಾ. ಆ ದಿನ ಸಾಯಂಕಾಲ ಬಹಳ ಖುಷಿಯಲ್ಲಿ ಮನೆಗೆ ಬಂದವನು, ಚಿನ್ನ ಎಲ್ಲಿದೀಯಾ, ಸನ್ನಿಧಿ ಡಾರ್ಲಿಂಗ್ ಎಂದು ಕೂಗುತ್ತಿದ್ದವನ ದನಿಗೆ ಅಡುಗೆ ಮನೆಯಲ್ಲಿ ಯಾವುದೋ ಕೆಲಸದಲ್ಲಿ ಮುಳುಗಿದ್ದವಳು ಹೊರಗಡೆ ಬಂದಿದ್ದಳು. ಅವಳನ್ನು ಕಂಡ ಕೂಡಲೇ ಖುಷಿಯಲ್ಲಿ ಅವಳನ್ನೆತ್ತಿ ಸುತ್ತಾಡಿಸಿದ ಸಂಜಯ್, ಚಿನ್ನ, ನಾನಿವತ್ತು ಅದೆಷ್ಟು ಖುಷಿಯಾಗಿದ್ದೀನಿ ಗೊತ್ತಾ ಎಂದ.
ಹೌದಾ, ಏನಪ್ಪ ಅದು ಅಂಥ ಖುಷಿಯ ವಿಷಯ ಎಂದಳು ನಗುತ್ತಾ. ಬಹಳ ದಿನದಿಂದ ನಿನ್ನ ಹೆಸರಿನಲ್ಲಿ ಹೊಸ ಕಂಪನಿಯೊಂದನ್ನು ತೆರೆಯೋಣ ಅಂತ ಪ್ಲಾನ್ ಮಾಡಿಕೊಂಡಿದ್ದೆ. ನಾಳೆನೇ ಅದರ ರಿಜಿಸ್ಟ್ರೇಷನ್ ಗೊತ್ತಾ? ಹೇಗಿದೆ ನನ್ನ ಸರ್ಪ್ರೈಸ್ ಎಂದ ಖುಷಿಯಲ್ಲಿ. ಹೌದಾ, ನನ್ಗಂತೂ ತುಂಬ ಸಂತೋಷ ಆಗ್ತಿದೆ ಸಂಜಯ್. ಸಕ್ಕರೆ ತರ್ತೀನಿ ತಾಳು ಎಂದವಳ ಕೈ ಹಿಡಿದವನು. ಹೇ ಹುಡುಗಿ, ನೀನೇ ನನ್ನ ಸಕ್ಕರೆ ಗೊಂಬೆ. ನನಗೆ ಈ ಸಕ್ಕರೆ ಎಲ್ಲ ಬೇಡ, ಈ ಸಕ್ಕರೆ ಸಿಕ್ಕರೆ ಸಾಕು ಎಂದು ಅವಳ ತುಟಿಯನ್ನು ಚುಂಬಿಸಿದ್ದ. ಅಬ್ಬಾ, ಇವನು ನನ್ನನ್ನು ಅದೆಷ್ಟು ಪ್ರೀತಿಸ್ತಾನೆ ಎಂದು ಮನದಲ್ಲೇ ಹರ್ಷಿಸಿದ್ದಳು ಸನ್ನಿಧಿ. ಪಾಪ ಅವಳಿಗೆ ಗೊತ್ತಿರಲಿಲ್ಲ ಇದೇ ಅವಳ ಸಂತಸದ ಕೊನೆಯ ಕ್ಷಣಗಳೆಂದು. ಹೊಸದಾಗಿ ಕಂಪನಿ ಶುರು ಮಾಡಿದ್ದ ಸಂಜಯ್ ಬರುಬರುತ್ತಾ ಆಫೀಸ್ನಲ್ಲೇ ಹೆಚ್ಚು ಕಾಲ ಕಳೆಯುತ್ತಿದ್ದ. ಮನೆಗೆ ಬರುವುದು ತಡರಾತ್ರಿಯಾಗುತ್ತಿತ್ತು. ಮತ್ತೆ ಬೆಳಂಬೆಳಗ್ಗೆ ಮನೆ ಬಿಟ್ಟರೆ ರಾತ್ರಿ ಹನ್ನೆರಡಾದರೂ ಮನೆಯ ಕಡೆ ಸುಳಿಯದವನ ಕಂಡವಳು ಅವನ ಮಾತುಗಳಿಲ್ಲದೆ ಅಪ್ಪುಗೆ ಇಲ್ಲದೆ ಒಬ್ಬಂಟಿಯಾಗಿ ಹೋಗಿದ್ದಳು. ದಿನ ಅವನಿಗಾಗಿ ರುಚಿ ರುಚಿಯಾಗಿ ಅಡಿಗೆ ಮಾಡಿ ಕಾದು ಕಾದು ಕುಳಿತಲ್ಲೇ ನಿದ್ದೆ ಹೋಗುತ್ತಿದ್ದಳು ಸನ್ನಿಧಿ. ತಡವಾಗಿ ಮನೆಗೆ ಬರುತ್ತಿದ್ದವನನ್ನು ಕಾರಣ ಕೇಳಿದರೆ, ಸಾರಿ ಚಿನ್ನ, ಇವತ್ತು ಪ್ರಾಡಕ್ಟ್ ಪ್ರೆಸೆಂಟೇಷನ್ ಇತ್ತು, ಮೀಟಿಂಗ್ ಇತ್ತು, ಅಲ್ಲೇ ಊಟ ಕೂಡ ಆಯಿತು ಎಂದು ಸಬೂಬು ಹೇಳುತ್ತಿದ್ದವನನ್ನು ಕಂಡು ಸಿಡಿಮಿಡಿಗೊಳ್ಳುತ್ತಿದ್ದಳು. ಸಂಜಯ್, ಇತ್ತೀಚೆಗೆ ನೀವು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡುವುದೇ ಕಡಿಮೆಯಾಗಿದೆ, ಹತಾಶೆಯ ನುಡಿಯವಳದು. ಸ್ವಲ್ಪ ದಿನ ಚಿನ್ನ, ಆಫೀಸ್ನಲ್ಲಿ ತುಂಬ ಕೆಲಸ. ನಾನೀಗ ಶ್ರಮಪಟ್ಟು ಕೆಲಸ ಮಾಡಿದ್ರೆ ಮುಂದೆ ನಮ್ಮ ಭವಿಷ್ಯ ಚೆನ್ನಾಗಿರುತ್ತೆ ಅಲ್ವಾ ಅಂದವನ ದಣದಿದ್ದ ಕಣ್ಣುಗಳು ವಿಶ್ರಾಂತಿಯನ್ನು ಬಯಸುತ್ತಿದ್ದವು. ಭವಿಷ್ಯ ಭವಿಷ್ಯ ಯಾರಿಗೆ ಬೇಕು ಆ ನಿಮ್ಮ ಭವಿಷ್ಯ? ನೋಡಿ, ಅಟ್ ಪ್ರೆಸೆಂಟ್ ನನಗೆ ನೀವು ನಿಮ್ಮ ಪ್ರೀತಿ ಬೇಕು ಅಷ್ಟೇ. ಈ ಕಂಪನಿ, ಆಸ್ತಿ, ಅಂತಸ್ತು ಇದ್ಯಾವುದೂ ಬೇಡ ನನಗೆ. ಪ್ಲೀಸ್ ಅಂಡರ್ಸ್ಟ್ಯಾಂಡ್ my feelings ಎಂದು ಕಿರಿಚಿದಳು ಸಿಟ್ಟಿನಲ್ಲಿ. ನೋಡು, ನನಗೆ ನೀನೆಷ್ಟು ಮುಖ್ಯನೋ ನನ್ನ ಕೆರಿಯರ್ ಸಹ ತುಂಬಾನೇ ಇಂಪಾರ್ಟೆಂಟ್. ದಿನದ ಇಪ್ಪತ್ನಾಲ್ಕು ಗಂಟೆಗಳು ಸಹ ನಿನ್ನಿಂದೇನೆ ತಿರುಗುತ್ತಾ ಇರಕ್ಕಾಗಲ್ಲ ನನಗೆ. You should also understand my feelings ಎಂದವನು ಕತ್ತಿನಲ್ಲಿ ಬಿಗಿದಿದ್ದ ಟೈಯನ್ನು ಕಿತ್ತು ದೂರಕ್ಕೆಸೆದು ಮಂಚದ ಮೇಲೆ ಉರುಳಿದ್ದ. ಅವನಿಗೆ ವಿರುದ್ಧವಾಗಿ ಮುಗ್ಗಲು ಬದಲಿಸಿ ಮಲಗಿದವಳ ಕಡೆ ತಿರುಗಿ ನೋಡಿದ್ದ ಸಂಜಯ್ಗೆ ಅವಳ ಅನ್ಯಮನಸ್ಕತೆಯ ಅರಿವಿದ್ದರೂ ತಿಳಿದು ತಿಳಿಯದವನಂತೆ ಇದ್ದು ಬಿಡುತ್ತಿದ್ದ. ಸಾರಿ ಮುದ್ದು, ಇದೊಂದು ಪ್ರಾಜೆಕ್ಟ್ ಮುಗಿದರೆ ನನ್ನ ಗೋಲ್ ರೀಚ್ ಆದಂತೆ. ಆಮೇಲೆ ನಿನ್ ಜೊತೆ ಹೆಚ್ಚಿನ ಸಮಯ ಕಾಲ ಕಳೆಯುತ್ತೇನೆ ಎಂದು ತನಗೆ ತಾನೇ ಸಮಜಾಯಿಷಿ ಕೊಟ್ಟು ನಿದ್ರಾದೇವಿಗೆ ಶರಣಾಗಿದ್ದ. ಅಂದು ಬೆಳಗ್ಗೆ ಬೇಗನೆ ಎದ್ದವಳು ಕ್ಯಾಲೆಂಡರ್ ಕಡೆ ನೋಡಿದ್ದೆ. ಅರೆ, ಇವತ್ತು ಫೆಬ್ರವರಿ ಹದಿನಾಲ್ಕಲ್ವಾ? ಇವತ್ತಿಗೆ ನನ್ನ ಸಂಜಯ್ ನನಗೆ ಪ್ರಪೋಸ್ ಮಾಡಿ ಒಂದು ವರ್ಷ ಆಗುತ್ತೆ. ಅವನಿಗೋಸ್ಕರ ಏನಾದರೂ ಸರ್ಪ್ರೈಸ್ ಕೊಡಬೇಕು ನಾನು ಎಂದು ಅಲ್ಲೇ ಇದ್ದ ಪೇಪರನ್ನು ತೆಗೆದುಕೊಂಡು ಅವನಿಗಾಗಿ ಒಂದು ಕವನವನ್ನು ಗೀಚಿದ್ದಳು. ನಿನಗಾಗಿ ಕಾಯುತ್ತಾ ಕುಳಿತಿರುವ ರಾಧೆಯ ವಿರಹವನ್ನೇತಕ್ಕೆ ಅರಿಯದೇ ಹೋದೆ ಮಾಧವ. ನಿನಗೇನು ಗೊತ್ತು, ಅವಳಿಡುವ ಕುಂಕುಮದೇ ನಿನ್ನ ಮುದ್ದಾದ ಮೊಗದ ನೆನಪು.
ಅವಳಚ್ಚುವ ಕಾಡಿಗೆಯಲ್ಲಿ ನಿನ್ನ ಕಣ್ಣೋಟದ ಕಂಪು, ಅವಳುಡಿವ ಮಲ್ಲಿಗೆಯಲ್ಲಿ ನಿನ್ನ ಬಿಸಿಯುಸಿರ ಘಮ, ಅವಳುಡುವ ಉಡುಗೆಯಲ್ಲಿ ನಿನ್ನ ಸನಿಹದ ಸಿಂಚನವಿದೆ ಎಂದು. ನೀನಿಲ್ಲದೆ ಅವಳಿಲ್ಲ, ನಿನಗೇಕೆ ತಿಳಿಯಲಿಲ್ಲ ಅವಳ ಮನದಾಳ? ಹೇಗೋ ನನಗೆ ಬಂದ ಹಾಗೆ ಬರೆದಿದ್ದೇನೆ, ಇದನ್ನು ಓದಿಯಾದರೂ ಅವನಿಗೆ ನನ್ನ ಫೀಲಿಂಗ್ಸ್ನ ಅರ್ಥ ಆದರೆ ಸಾಕು ಎಂದು ಕಾಗದವನ್ನು ಟೇಬಲ್ ಮೇಲಿರಿಸಿದ್ದಳು. ಡಾರ್ಲಿಂಗ್ ಕಾಫಿ ಎಂದು ಮೈಮುರಿಯುತ್ತಾ ರೂಮಿನಿಂದ ಹೊರಗೆ ಬಂದ ಸಂಜಯ್ಗೆ ಬಿಸಿ ಬಿಸಿ ಕಾಫಿಯನ್ನು ಕೊಟ್ಟು, ಸಂಜಯ್, ನಿನ್ಗೋಸ್ಕರ ಅಂತ ಏನೋ ಬರೆದಿದ್ದೀನಿ ನಾನು, ತಗೋ ಓದು. ಅವನ ಕೈಗೆ ಕಾಗದವನ್ನು ಕೊಟ್ಟಿದ್ದಳು. ಅದರಲ್ಲಿ ಸ್ವಲ್ಪವೂ ಆಸಕ್ತಿಯೇ ಇಲ್ಲದ ಸಂಜಯ್ ದೊಡ್ಡದಾಗಿ ಆಕಳಿಸುತ್ತಾ ಕಾಫಿಯನ್ನು ಒಂದು ಗುಟುಕೇರಿಸುವಷ್ಟರಲ್ಲಿ ಕೈಯಲ್ಲಿದ್ದ ಕಪ್ ಜಾರಿ ಕೆಳಗೆ ಬಿತ್ತು. ಹೋ ಶಿಟ್ ಎಂದುಕೊಳ್ಳುತ್ತಾ ತಕ್ಷಣವೇ ಅವಳು ಕೊಟ್ಟಿದ್ದ ಕಾಗದವನ್ನು ಬಳಸಿ ಕಾಫಿಯನ್ನು ಒರೆಸಿದ್ದು ಅವಳ ಮನಸ್ಸಿಗೆ ಗಾಯದ ಮೇಲೆ ಬರೆ ಎಳೆದಂತಾಗಿತ್ತು. ಸಂಜಯ್, ಏನ್ ಮಾಡ್ದೆ ನೀನು? ನಿನ್ಗೋಸ್ಕರ ಅಂತ ಬಹಳ ಕಷ್ಟಪಟ್ಟು ಬರೆದಿದ್ದ ಕವನ ಅದು, ಅದನ್ನೇ ನೀನು? ಛೇ, ಮನುಷ್ಯನೇ ಅಲ್ಲ ನೀನು. ಪ್ರೀತಿಯ ಅರ್ಥ ಗೊತ್ತಿದ್ರೆ ಈ ಥರ ಮಾಡ್ತಿರ್ಲಿಲ್ಲ ನೀನು ಎಂದವಳ ಕಣ್ಣಲ್ಲಿ ನೀರಾಡಿತ್ತು. ಲುಕ್, ಆಫ್ಟರ್ ಆಲ್ ಒಂದು ಪೇಪರ್ಗೆ ಇಷ್ಟೊಂದು ಡ್ರಾಮಾ ಕ್ರಿಯೇಟ್ ಮಾಡೋ ಅವಶ್ಯಕತೆ ಆದರೂ ಏನಿದೆ? ನನಗೆ ನಿನ್ನ ಪುರಾಣವನ್ನು ಕೇಳಿಕೊಂಡು ಕೂರಲು ಟೈಮ್ ಇಲ್ಲ, ಆಫೀಸ್ನಲ್ಲಿ ತುಂಬ ವರ್ಕ್ ಪೆಂಡಿಂಗ್ ಇದೆ ಎಂದವನು ಅಲ್ಲಿಂದ ಸಿಡಿಮಿಡಿಯಲ್ಲಿ ಹೊರಟು ಹೋದ. ಅವನ ಪ್ರೀತಿ ಇಲ್ಲದೆ, ಸ್ಪರ್ಶವಿಲ್ಲದೆ, ರಸಿಕತೆ ತುಂಬಿದ ಮಾತುಗಳಿಲ್ಲದೆ ದಿನೇ ದಿನೇ ಕೃಶಳಾಗುತ್ತಿದ್ದ ಸನ್ನಿಧಿ ಬರುಬರುತ್ತಾ ಸದಾ ಒಂಟಿಯಾಗಿ ರೂಮಿನಲ್ಲಿಯೇ ಕಾಲ ಕಳೆಯಲು ಪ್ರಾರಂಭಿಸಿದ್ದಳು. ದಿನಗಳು ಉರುಳಿದಂತೆ ಅವನೊಂದಿಗೆ ಹೆಚ್ಚು ಮಾತನಾಡುವುದನ್ನೇ ಬಿಟ್ಟು ಬಿಟ್ಟಿದ್ದಳು. ಕಣ್ಣಿನ ಕೆಳಗಿನ ಕಪ್ಪಗಿನ ಗೆರೆಗಳು, ಕೆದರಿದ ಕೂದಲುಗಳು ಅವಳ ಹಾಗೂ ಅವನ ನಡುವಿನ ಅಂತರದ ಕುರುಹುಗಳಾಗಿದ್ದವು. ಹಸಿವಾದಾಗ ಯಾವಾಗಲೋ ಒಮ್ಮೆ ಊಟದ ಶಾಸ್ತ್ರ ಮಾಡುತ್ತಿದ್ದ ಸನ್ನಿಧಿ ಅವನಿಗಾಗಿ ಕೊರಗಿ ಕೊರಗಿ ಮಾನಸಿಕವಾಗಿ ಖಿನ್ನಳಾಗಿದ್ದಳು. ಅವಳನ್ನು ಗಮನಿಸಲು ಸಹ ಸಮಯವಿಲ್ಲದ ಸಂಜಯ್ ದಿನದ ಇಪ್ಪತ್ನಾಲ್ಕು ಗಂಟೆಗಳನ್ನು ತನ್ನ ಕೆಲಸಕ್ಕೆಂದೇ ಮೀಸಲಿಡುತ್ತಿದ್ದ. ಅಂದು ಬೆಳಗ್ಗೆ ಎಂಟಾದರೂ ಏಳದ ಸನ್ನಿಧಿಗಳನ್ನು ಆಶ್ಚರ್ಯದಲ್ಲಿ ದಿಟ್ಟಿಸಿದವನು, ಅರೆ ಇವಳ್ಯಾಕೆ ಇಷ್ಟೊತ್ತಾದರೂ ಹೇಳಿಲ್ಲ? ಇಷ್ಟೊತ್ತಿಗೆಲ್ಲ ಕಾಫಿ ಮಾಡಿ ನನ್ನ ಕೈಗಿಡುತ್ತಿದ್ದಳಲ್ಲ. ಪುಟ ಎದ್ದೇಳಮ್ಮ, ಎಷ್ಟೊತ್ತಾಯ್ತು? Are you all right ಎಂದವನ ಮಾತಿಗೆ ಏನೊಂದು ಪ್ರತಿಕ್ರಿಯೆ ಕೊಡದೆ ಮಲಗಿದ್ದವಳನ್ನು ನೋಡಿ ಗಾಬರಿಯಲ್ಲಿ ಅವಳ ಹತ್ತಿರ ಹೋಗಿ, ಏನಾಯ್ತು ಸನ್ನಿಧಿ? ಗಾಬರಿಯಲ್ಲಿ ಅವಳ ಕೆನ್ನೆ ತಟ್ಟಿದ್ದ. ಅವನ ಯಾವ ಮಾತುಗಳಿಗೂ ಸ್ಪಂದಿಸಲಾರದಷ್ಟು ನಿಂತ್ರಾಣಳಾಗಿದ್ದವಳನ್ನು ಕಂಡು ಕೈಕಾಲು ಆಡದ ಹಾಗಾಯಿತು ಸಂಜಯ್ಗೆ. ಕೂಡಲೇ ಡಾಕ್ಟರ್ಗೆ ಫೋನ್ ಆಗಿಸಿದ್ದ.
ಅಲ್ಲಿಗೆ ಬಂದ ಡಾಕ್ಟರ್ ಅವಳನ್ನು ಪರೀಕ್ಷಿಸುತ್ತಿರುವಾಗಲೇ ಮಧ್ಯಬಾಯಿ ಹಾಕಿ, ಡಾಕ್ಟರ್, ನನ್ನ ಹೆಂಡತಿಗೆ ಏನಾಗಿದೆ? ಅವಳಿಗೇನಾದರೂ ಹೆಚ್ಚು ಕಡಿಮೆ ಆದರೆ ಒಂದು ಕ್ಷಣ ಕೂಡ ಬದುಕಲ್ಲ ನಾನು. ಹೇಗಾದರೂ ಮಾಡಿ ಅವಳು ಕಣ್ಬಿಡೋ ಹಾಗೆ ಮಾಡಿ ಎಂದು ಅವರ ಮುಂದೆ ಕೈ ಮುಗಿದಿದ್ದ. ಕಾಮ್ ಡೌನ್ ಮಿಸ್ಟರ್, ನೀವೊಬ್ಬರು ಬಿಸ್ನೆಸ್ ಮ್ಯಾನ್ ಆಗಿ ಇಷ್ಟೊಂದು ಎಕ್ಸೈಟ್ ಆದರೆ ಹೇಗೆ? You don't worry, ನಾನೀಗ ಇಂಜೆಕ್ಷನ್ ಮಾತ್ರೆ ಬರೆದು ಕೊಟ್ಟಿರ್ತೀನಿ, ಅವರಿಗೆ ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಎಚ್ಚರಿಕೆಯಾಗುತ್ತೆ. ಹಾ ಮಿಸ್ಟರ್ ಸಂಜಯ್, ಇವರನ್ನು ನೋಡಿದ್ರೆ ಊಟ ಮಾಡೇ ಎರಡು ದಿನ ಆಗಿರಬಹುದು ಅನ್ಸುತ್ತೆ, ಅಷ್ಟು ವೀಕ್ ಆಗಿದ್ದಾರೆ. I think ನೀವಿವರನ್ನು ಸರಿಯಾಗಿ ಕೇರ್ ಮಾಡ್ತಿಲ್ಲ ಅಂತ ಕಾಣುತ್ತೆ. ನನಗನ್ನಿಸೋ ಪ್ರಕಾರ ಇವರು ಮನಸ್ಸಿನಲ್ಲೇನೋ ಇಟ್ಕೊಂಡು ಕೊರಗ್ತಾ ಇದ್ದಾರೆ. ದಯವಿಟ್ಟು ನೀವಿಬ್ಬರೂ ಮಾತಾಡಿ ಕ್ಲಾರಿಫೈ ಮಾಡಿಕೊಳ್ಳಿ. ಗಂಡ ಹೆಂಡತಿಯರ ಜಗಳವನ್ನು ಎಳೆದು ಜಗ್ಗಾಡುವುದರಲ್ಲಿ ಯಾವುದೇ ಅರ್ಥವಿಲ್ಲ ಎಂದ ಡಾಕ್ಟರ್ ಅವನ ಭುಜವನ್ನು ತಟ್ಟಿ ಅಲ್ಲಿಂದ ಹೊರಟಿದ್ದರು. ಆ ಕೂಡಲೇ ಲತಾಗೆ ಫೋನ್ ಮಾಡಿದವನು, ಲತಾ, ನಿನ್ನಿಂದ ಒಂದು ಉಪಕಾರ ಆಗ್ಬೇಕಿತ್ತು ಕಣೆ. ಇತ್ತೀಚೆಗೆ ಸನ್ನಿಧಿ ಯಾಕೋ ಒಂಥರ ಇರ್ತಾಳೆ, ರೂಮಿಂದ ಹೊರಗಡೆನೇ ಬರಲ್ಲ. ಪ್ಲೀಸ್ ಅದೇನು ಅಂತ ಕೇಳ್ತೀಯಾ ಎಂದ ಕಳವಳದಲ್ಲಿ. ನೀನೇನು ಗಾಬರಿ ಆಗ್ಬೇಡ, ನಾನು ನಾಳೆನೇ ಮನೆಗೆ ಬರ್ತೀನಿ ಎಂದಿದ್ದಳು ಲತಾ. ಅಷ್ಟು ಮಾಡಮ್ಮ, ತುಂಬಾ ಉಪಕಾರ ಆಗುತ್ತೆ ನಿನ್ನಿಂದ ಎಂದು ಕರೆ ತುಂಡರಿಸಿ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದ. ಅಂದು ಮುಂಜಾನೆಯೇ ಬಂದ ಲತಾ ಆಫೀಸ್ ಹೊರಡುವ ತರಾತುರಿಯಲ್ಲಿದ್ದ ಸಂಜಯ್ನನ್ನು ಕಂಡು ಹಲೋ ಸಂಜಯ್ ಎಂದಿದ್ದಳು. ಹೋ ಲತಾ, I am really sorry ಕಣೆ, ಅಪರೂಪಕ್ಕೆ ಮನೆಗೆ ಬಂದಿದ್ಯಾ, ನಿನ್ನ ಮಾತನಾಡಿಸೋಕ್ಕೂ ಟೈಮ್ ಇಲ್ಲ ನನಗೆ. ಆಫೀಸ್ನಲ್ಲಿ ಅರ್ಜೆಂಟ್ ಮೀಟಿಂಗ್ ಇದೆ. ಸನ್ನಿಧಿ ರೂಮಲ್ಲೇ ಮಲಗಿದ್ದಾಳೆ, ಅದೇನು ಅಂತ ವಿಚಾರಿಸಿ ನನಗೆ ಕಾಲ್ ಮಾಡು ಎಂದವನು ಅವಳ ಮರುಮಾತಿಗೂ ಕಾಯದೆ ಅಲ್ಲಿಂದ ಕಾಲ್ ಕಿತ್ತಿದ್ದ. ಲತಾ ಬಂದು ಸನ್ನಿಧಿ ಪಕ್ಕ ಕುಳಿತು ಹತ್ತು ನಿಮಿಷ ಕಳೆದರೂ ಸಹ ಅವಳಿಂದ ಯಾವುದೇ ಪ್ರತಿಕ್ರಿಯೆ ಬಂದಿರಲಿಲ್ಲ. ತನ್ನ ಪಾಡಿಗೆ ತಾನು ಮೇಲ್ಚಾವಣಿ ದಿಟ್ಟಿಸುತ್ತಾ ಮಂಚದ ಮೇಲೆ ಮಲಗಿದ್ದಳು. ಮೊದಲಿದ್ದ ಉತ್ಸಾಹ, ಕಳಕಳಿ, ನಗು ಯಾವುದೂ ಸಹ ಅವಳ ಮುಖದಲ್ಲಿರಲಿಲ್ಲ. ಹೇ ಸನ್ನಿಧಿ, ಏನಾಗಿದೆ ನಿನಗೆ? ನೀನೊಬ್ಳು ಸೈಕಾಲಜಿ ಸ್ಟೂಡೆಂಟ್, ನೀನೇ ಇಷ್ಟೊಂದು ಮೆಂಟಲಿ ಅಪ್ಸೆಟ್ ಆದ್ರೆ ಹೇಗೆ? ನಿಜವಾಗೂ ಇದು ನನ್ನ ಗೆಳತಿಯೇನಾ? ನನ್ಗಂತೂ ನಂಬೋಕೆ ಆಗ್ತಿಲ್ವೇ? ಅವಳ ಮಾತಿಗೆ ಯಾವುದೇ ಪ್ರತಿಕ್ರಿಯೆ ಕೊಡದೆ ಬರೀ ಅದೇ ನೋವಿನ ನಗು ಚೆಲ್ಲಿದ್ದಳು. ನಿನ್ನ ಗಂಡ ನಿನ್ನ ಹೆಸರಲ್ಲಿ ಹೊಸ ಕಂಪನಿ ಸ್ಟಾರ್ಟ್ ಮಾಡಿದ್ದಾರಂತೆ, ಅಂತೂ ಯಜಮಾನಿ ಆಗ್ಬಿಟ್ಟೆ ನೀನು. ಸಂತೋಷವಾಗಿರಬೇಕಾದ ಟೈಮಲ್ಲಿ ನೀನ್ ನೋಡಿದ್ರೆ ಒಳ್ಳೆ ಆಕಾಶನೇ ತಲೆ ಮೇಲೆ ಬಿದ್ದವಳ ಹಾಗೆ ಇದೆಯಲ್ಲ ಎಂದವಳ ಮಾತುಗಳನ್ನು ಕೇಳಿದ್ದೆ ಅವಳ ಕಿವಿ ಚುರುಕಾಗಿದ್ದವು. ಯಾಕೆ ಸೈಕಾಲಜಿ ಸ್ಟೂಡೆಂಟ್ ಅಂದ ಮಾತ್ರಕ್ಕೆ ಅವಳಿಗೂ ಅವಳದೇ ಆದ ಒಂದು ಮನಸ್ಸಿರಲ್ವಾ?
ಸಿಟ್ಟಿನ ಭರದಲ್ಲಿ ಅವಳ ಮಾತನ್ನು ಮತ್ತೂ ಮುಂದುವರಿಸಬೇಕೆನ್ನುವಷ್ಟರಲ್ಲಿ ಲತಾ ಸಂಜಯ್ಗೆ ಫೋನ್ ಮಾಡಿದ್ದಳು. ತಕ್ಷಣವೇ ಕರೆ ಸ್ವೀಕರಿಸಿದ್ದ ಸಂಜಯ್ ಅತ್ತ ಕಡೆಯಿಂದ ತನ್ನ ಮಡದಿಯ ಅಳುವಿನ ಧ್ವನಿ ಕೇಳಿ ನಂತರದ ಅವಳ ಮಾತುಗಳನ್ನೆಲ್ಲ ಆಲಿಸುತ್ತಾ ಹೋದ. ಯಾರಿಗೆ ಬೇಕೇ ಲತಾ ಈ ಕಂಪನಿ, ಈ ಯಜಮಾನಿ ಪಟ್ಟ? ನನಗೆ ನನ್ನ ಸಂಜಯ್ ಬೇಕು, ಅವನ ಪ್ರೀತಿ ಬೇಕು. ಆದರೆ ಅವನಿಗೆ ನನ್ನ ಜೊತೆ ಒಂದು ಹತ್ತು ನಿಮಿಷ ಕೂತು ಮಾತಾಡೋಕ್ಕೂ ಟೈಮ್ ಇಲ್ಲ. ಯಾವಾಗ ನೋಡಿದ್ರೂ ಆಫೀಸ್ ಆಫೀಸ್, ಇಷ್ಟೇ ಅವನ ಪ್ರಪಂಚ. ನಿನಗೆ ಗೊತ್ತಾ ಲತಾ, ಅವನು ನನ್ನ ಅಪ್ಪಿ ಮುದ್ದಾಡಿ ಕನಿಷ್ಠ ಪಕ್ಷ ನನ್ನ ಹೆಂಡತಿ ಅಂತ ಮುಟ್ಟಿ ತಿಂಗಳುಗಳೇ ಕಳೆದೋಗಿವೆ ಕಣೆ. ನನಗೆ ಅವನ ಅಂತಸ್ತು, ಆಸ್ತಿ ಇದ್ಯಾವುದೂ ಬೇಡ. ಅವನ ಪ್ರೀತಿ, ಕೇವಲ ಅವನ ಪ್ರೀತಿ ಬೇಕು ಅಷ್ಟೇ ಎಂದು ಬಿಕ್ಕುತ್ತಿದ್ದವಳ ರೋದನೆ ಮುಗಿಲು ಮುಟ್ಟಿತ್ತು. ಅವಳ ಆ ಹೆಂಗುರುಳಿನ ಬೇಗುದಿಯನ್ನು ಅರಿತ ಲತಾಳ ಮನ ಮರುಗಿ ಹೋಗಿತ್ತು. ಅಲ್ಲಿಯವರೆಗೂ ಅವಳ ಪ್ರತಿಯೊಂದು ಮಾತುಗಳನ್ನು ಆಲಿಸುತ್ತಿದ್ದ ಸಂಜಯ್ ತಪ್ಪಿತಸ್ಥ ಭಾವದಲ್ಲಿ ದರಗಿಳಿದು ಹೋಗಿದ್ದ. ಛೇ, ನಾನೆಂಥ ಪಾಪಿ, ನಿನ್ನ ಅಂತರಾಳನೇ ಅರ್ಥ ಮಾಡ್ಕೊಳ್ಳದೆ ಇಷ್ಟು ದಿನ ಕಂಪನಿಯ ಕೆಲಸದಲ್ಲಿ ಮುಳುಗಿ ನಿನ್ನನ್ನೇ ದೂರ ಇಟ್ಟಿದ್ನಲ್ಲ ಮುದ್ದು. ನನ್ನ ತಪ್ಪಿಗೆ ಈ ಕೂಡಲೇ ನಿನ್ನತ್ರ ಕ್ಷಮೆ ಕೇಳಬೇಕು. ಮಾಡುತ್ತಿದ್ದ ಕೆಲಸವನ್ನು ಅರ್ಧದಲ್ಲೇ ಬಿಟ್ಟು ಅವಸರದಲ್ಲಿ ಮನೆಗೆ ಓಡಿ ಬಂದು ಅವಳನ್ನು ಬಿಗಿಯಾಗಿ ಅಪ್ಪಿಕೊಂಡು ಕಣ್ಣೀರು ತುಂಬಿಕೊಂಡಿದ್ದ. I'm really sorry ಸನ್ನಿಧಿ, ಇನ್ಯಾವತ್ತೂ ನಿನ್ನನ್ನು ದೂರ ಮಾಡ್ಕೊಳ್ಳಲ್ಲ. ಅದೆಷ್ಟೇ ಕೆಲಸಗಳಿದ್ರೂ ಸರಿ, ಅದೆಲ್ಲದಕ್ಕಿಂತ ಬರೀ ನೀನು ನೀನು ಮಾತ್ರ ಮುಖ್ಯ ಆಗಿರ್ತೀಯ ನನಗೆ. ದಯವಿಟ್ಟು ಇದೊಂದು ಸರ್ತಿ ಈ ಪಾಪಿನ ಕ್ಷಮಿಸ್ತೀಯಾ ಎಂದು ಅವಳ ಸೊರಗಿದ ವದನಕ್ಕೆ ತುಟಿಯನ್ನುತ್ತಿದ್ದ. ಪ್ರೀತಿಯ ಸೋನೆ ಹನಿಗಳಿಲ್ಲದೆ ಬರಡಾಗಿದ್ದ ಸನ್ನಿಧಿ ಹೃದಯ ಸಂಜಯ್ನ ಅಪ್ಪುಗೆಯ ಬಿಸಿಯಲ್ಲಿ ಮತ್ತೆ ವರ್ಷಧಾರೆಯ ಆಗಮನವಾದಂತಾಗಿ ಹಚ್ಚ ಹಸಿರಿನಿಂದ ಸಮೃದ್ಧಿಯಾಯಿತು. ಅವರಿಬ್ಬರ ಬಾಳಲ್ಲಿ ಮತ್ತೆ ಒಲವಿನ ಮಳೆ ಶುರುವಾಗಿತ್ತು. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thanks for watching this video.